ಆರ್ಯನನ್ನು ಸಮಾಧಾನ ಮಾಡಿ ಕರೆದುಕೊಂಡ ಬಂದ ಅಭಿ, ಅಲ್ಲಿ ಹುಷಾರಾಗಿ ಇರ್ತೀನಿ, ಏನು ಅಪಾಯ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ನಾನು ಕಳಿಸೋದಕ್ಕೆ ಒಪ್ಪಿಗೆ ಕೊಡ್ತೀನಿ ಅಂತ ಅವರ ಅಪ್ಪ ಹೇಳಿದಾಗ, ನಾನೇನು ದಡ್ಡನ, ನನಗೂ ಗೊತ್ತಾಗುತ್ತದೆ ಡ್ಯಾಡ್, ನನಗೂ ಎಲ್ಲಿ ಹೇಗೆ ಇರಬೇಕು ಅಂತ ಗೊತ್ತಿದೆ ಅಂತ ಮುಖ ಊದಿಸಿ ಹೇಳಿದಾಗ, ಅಲ್ಲಿ ನನ್ನ ಫ್ರೆಂಡ್ ರೋಹನ್ ಇದ್ದಾನೆ, ಅವನಿಗೆ ಹೇಳಿ ಒಳ್ಳೆ ಕಾಲೇಜ್ನಲ್ಲಿ ಸೀಟ್ ನೋಡೋಕೆ ಮತ್ತು ಒಳ್ಳೆ ಹಾಸ್ಟೆಲ್ ನೋಡೋಕೆ ಹೇಳ್ತೀನಿ ಅಂತ ಅಭಿ ಹೇಳಿದಾಗ, thanks ಅಣ್ಣ ಅಂತ ಅವನನ್ನು ತಬ್ಬಿಕೊಂಡಿದ್ದ ಆರ್ಯ. ಎಲ್ಲರೂ ಜ್ಯೋತಿ ಕಡೆ ನೋಡಿದಾಗ, ನೀವೇ ಎಲ್ಲ ತೀರ್ಮಾನ ಮಾಡಿಕೊಂಡು ಇವಾಗ ಯಾಕೆ ನನ್ನ ಮುಖ ನೋಡ್ತೀರಾ, ಏನಾದರೂ ಮಾಡ್ಕೊಳ್ಳಿ, ಈ ಮನೆಯಲ್ಲಿ ನನ್ನ ಮಾತಿಗೆ ಒಂದು ಚೂರು ಬೆಲೆ ಇಲ್ಲ. ಇವನು ಮದುವೆ ಬಗ್ಗೆ ಮಾತನಾಡಿದಾಗ ಬೇಡ ಅಂತ ಹೇಳಿದ, ಅವನು ಇಲ್ಲೇ ಇರು ಅಂದರೆ ಇಲ್ಲ ಅಂತಾನೆ, ಇನ್ನು ಮುಂದೆ ನಾನು ಏನು ಹೇಳೋದಿಲ್ಲ ಅಂತ ಹೇಳುತ್ತಾ ಸಿಡಿಮಿಡಿಗೊಂಡರು. ಅಮ್ಮ, ನಾನು ಮದುವೆ ಬೇಡ ಅಂದಿಲ್ಲ, ಆದರೆ ಇಷ್ಟು ಬೇಗ ಬೇಡ ಅಂದಿದ್ದು ಅಷ್ಟೇ. ಒಂದು ಕೆಲಸ ಮಾಡೋಣ, ಆರ್ಯ ಓದು ಮುಗಿಸಿಕೊಂಡು ಬರಲಿ, ಅವನು ಬರ್ತಿದ್ದ ಹಾಗೆ ನನ್ನ ಮದುವೆ ಮಾಡು ಆಯಿತಾ ಅಂತ ಹೇಳಿದಾಗ ಸರಿ ಎಂಬಂತೆ ತಲೆ ಆಡಿಸಿದರು ಜ್ಯೋತಿ. ಸ್ವಲ್ಪ ನಗಮ್ಮ ಅಂತ ಇಬ್ಬರು ಅವರನ್ನು ಬಳಸಿ ಕಚಗುಳಿ ಕೊಟ್ಟಾಗ ನಕ್ಕಿದರು ಜ್ಯೋತಿ. ಇವಾಗ ಸಮಾಧಾನ ಆಯ್ತಾ? ಪ್ರಸನ್ನ ಆರ್ಯನ ಭುಜವನ್ನು ಬಳಸಿ ಕೇಳಿದಾಗ, ಇನ್ನೂ ಇಲ್ಲ ಡ್ಯಾಡ್, ನಿನ್ನ ಡಾರ್ಲಿಂಗ್ ನನಗೆ ತಿಂಡಿ ತಿನ್ನಿಸಬೇಕು ಅಂದನು. ಇದೆಲ್ಲ ಬೀಳಿಸಿ ಒಡೆದು ಹಾಕಿದ್ದೀಯಾ, ಅದನ್ನು ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮುಗಿಸಿ ಬಾ, ರೆಡಿ ಇದೆ ತಿಂಡಿ ಅಂದರು ಜ್ಯೋತಿ. ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಕೆಲಸದವರು ಇದ್ದಾರೆ, ನಾನು ಯಾಕೆ ಮಾಡಲಿ, ಮತ್ತು ಸ್ನಾನ ಎಲ್ಲ ಆಮೇಲೆ ಮಾಡ್ತೀನಿ, ಫಸ್ಟು ತಿಂಡಿ ಅಂತ ಸಣ್ಣ ಮಕ್ಕಳ ಥರ ಹೇಳಿದಾಗ ಸರಿ ಎಂದು ತಿಂಡಿ ತರಲು ಒಳಗೆ ಹೋದರು ಜ್ಯೋತಿ. ಸ್ನಾನ ಮಾಡಲು ಪ್ರಸನ್ನ ರೂಮಿಗೆ ಹೋದಾಗ ಬೇಗ ಬನ್ನಿ ಡ್ಯಾಡ್ ಅಂದರು ಇಬ್ಬರು. ಇಬ್ಬರು ಮಕ್ಕಳಿಗೂ ತಾವೇ ತಿಂಡಿ ತಿನ್ನಿಸಿದರು ಜ್ಯೋತಿ. ನಂತರ ರೂಮಿಗೆ ಬಂದವನೇ ಮೋಹಿತ್ಗೆ ಫೋನ್ ಮಾಡಿದ. ಹಲೋ ಹೇಳೋ ಮೋಹಿತ್ ಹೇಳಿದ. ಮಗ, ಅದೇ ಎಂ ಬಿ ಎ ಮಾಡೋದು ಹೇಳಿದೆ ಅಲ್ವಾ, ಅದರ ಬಗ್ಗೆ ಮಾತಾಡೋಕೆ ಮಾಡಿದ್ದು ಅಂದಾಗ ಒಳ್ಳೆ ಕಾಲೇಜು ನೋಡೋಣ ಬಿಡು, ಟೈಮ್ ಇದೆ ಅಂದನು ಮೋಹಿತ್. ಲೋ, ಇಲ್ಲಿ ಮಾಡೋದು ಬೇಡ, ಬೆಂಗಳೂರಿಗೆ ಹೋಗೋಣ ಓದೋಕೆ ಅಂದನು ಆರ್ಯ. ವಾಟ್, ಬೆಂಗಳೂರಿಗ? ನಿಂಗೇನು ತಲೆ ಕೆಟ್ಟಿದ್ಯಾ? ನಾವು ಇಬ್ಬರೇ ಅಲ್ಲಿಗೆ ಹೋಗೋದಾ? ಹೋಗಲೋ, ಅಲ್ಲಿಗಿಂತ ಇಲ್ಲೇ ಇರೋದು ಬೆಟರ್ ಅಲ್ವಾ? ಫ್ಯಾಮಿಲಿ ಫ್ರೆಂಡ್ ಎಲ್ಲ ಬಿಟ್ಟು ಅಲ್ಲಿರೋಕೆ ನನ್ನಿಂದ ಆಗಲ್ಲ ಅಂದನು ಮೋಹಿತ್. ನನಗೂ ಆಗೋದಿಲ್ಲ, ಆದರೆ ಏನು ಮಾಡೋದು, ನನಗೆ ಈ ಊರು ಬಿಟ್ಟು ಸ್ವಲ್ಪ ದಿನ ಎಲ್ಲಾದರೂ ಹೋಗಬೇಕು ಅಂತ ಅನಿಸ್ತಿದೆ. ಸೊ ನಾನು ಡಿಸೈಡ್ ಮಾಡಿದ್ದೀನಿ, ಮನೆಯಲ್ಲಿ ಒಪ್ಪಿದ್ದಾರೆ, ನೀನು ಮನೆಯಲ್ಲಿ ಕೇಳು. ಯಾಕೆ ಹಾಗನ್ನಿಸ್ತು ನಿನಗೆ? ಇಲ್ಲಿ ಏನು ಅಂತ ಪ್ರಾಬ್ಲಮ್ ಇರೋದು? ಅದೆಲ್ಲ ಬಿಟ್ಟು ತೆಪ್ಪಗೆ ಇರು, ಎಲ್ಲಿಗೂ ಹೋಗೋದು ಬೇಡ. ಆಂಟಿ ಒಪ್ಪಿಲ್ಲ, ನೀನು ಸುಳ್ಳು ಹೇಳ್ತಿದ್ದೀಯಾ. ಲೋ, ನಾನು ಯಾಕೆ ಸುಳ್ಳು ಹೇಳಿ? ಅಮ್ಮ ಮೊದಲು ಒಪ್ಪಿರಲಿಲ್ಲ, ಇವಾಗ ಒಪ್ಪಿದ್ದಾಳೆ, ಸೊ ಹೋಗ್ತಿದ್ದೀನಿ, ನೀನು ಕೇಳು ಅಷ್ಟೆ. ನಿಂಗೆ ಯಾಕೋ ಇಷ್ಟು ಹಠ? ಗೊತ್ತಿಲ್ಲ ಮೋಹಿತ್, ಯಾಕೋ ಇಲ್ಲಿ ಇರೋಕೆ ತುಂಬ ಹಿಂಸೆ ಆಗ್ತಿದೆ. ನನಗೂ ಗೊತ್ತಿಲ್ಲ, ಏನೋ ಕಳ್ಕೊಂಡಿರೋ ಫೀಲ್ ಆಗ್ತಿದೆ. ಅದಕ್ಕೆ ಊರು ವಾತಾವರಣ ಚೇಂಜ್ ಆದರೆ ಒಳ್ಳೆಯದು ಅಂತ ಹೋಗೋಕೆ ಪ್ಲ್ಯಾನ್ ಮಾಡಿದ್ದು ಎಂದಾಗ ಸ್ವಲ್ಪ ಯೋಚಿಸಿದವನೇ, ಸರಿ ಕಣೋ, ಮನೆಯಲ್ಲಿ ಅಮ್ಮನ ಕೇಳ್ತೀನಿ, ಅವರು ಒಪ್ಪಿದರೆ ನಾನು ಬರ್ತೀನಿ ಜೊತೆಗೆ ಅಂದಾಗ ಓಕೆ ಅಂತ ಫೋನ್ ಕಟ್ ಮಾಡಿದರು.
ಮೋಹಿತ್ ಅವರ ಅಮ್ಮನನ್ನು ಕೇಳಿದಾಗ ಬಿಲ್ಕುಲ್ ಆಗೋದಿಲ್ಲ ಅಂದರು ಕವಿತಾ. ಅಮ್ಮ ಪ್ಲೀಸ್, ಆರ್ಯ ಹೋಗ್ತಿದ್ದಾನೆ, ನಾನು ಹೋಗ್ತೀನಿ ಅಂದವನಿಗೆ, ಬೇಡ ಮೋಹಿತ್, ನಿನ್ನ ಯಾವ ಆಸೆಗೂ ನಾನು ಬೇಡ ಅಂದಿಲ್ಲ, ಆದರೆ ಇದಕ್ಕೆ ಮಾತ್ರ ಬೇಡ. ಆರ್ಯ ಬೇಕಿದ್ರೆ ಹೋಗ್ಲಿ ಬಿಡು, ನೀನು ಇಲ್ಲೇ ಇರು, ನನಗೆ ನಿನ್ನ ಬಿಟ್ಟು ಇರೋಕೆ ಆಗಲ್ಲ ಮಗನೇ ಅಂದಾಗ ಸುಮ್ಮನೆ ತಲೆ ಆಡಿಸಿದ್ದ. ಅವನಿಗೂ ಹೋಗುವ ಮನಸ್ಸಿರಲಿಲ್ಲ. ಆರ್ಯನಿಗಾಗಿ ಕೇಳ್ತೀನಿ ಅಂತ ಹೇ ಕೇಳಿದ. ಮತ್ತೆ ಆರ್ಯನಿಗೆ ಫೋನ್ ಮಾಡಿ ಅಮ್ಮ ಒಪ್ಪುತ್ತಿಲ್ಲ ಕಣೋ ಅಂದಾಗ, ಸರಿ ಬಿಡು ನಾನು ಒಬ್ಬನೇ ಹೋಗ್ತೀನಿ ಅಂತ ಹೇಳಿದವ ನಾಳೆ ಸಿಗು ಅಂತ ಹೇಳಿ ಫೋನ್ ಇಟ್ಟಿದ್ದ. ಅಶೋಕ್ಗೆ ಫೋನ್ ಮಾಡಿ ಆರ್ಯ ಮೋಹಿತ್ ನಡುವೆ ನಡೆದ ಸಂಭಾಷಣೆಯನ್ನು ಮನೆಯಲ್ಲಿ ಮಾತನಾಡಿದ್ದನ್ನು ಹೇಳಿದಾಗ, ಅಶೋಕ್ ನಾಳೆ ನಾನು ಮೀಟ್ ಮಾಡ್ತೀನಿ ಅಂದವನೇ ಬೇಸರದಿಂದ ಕರೆ ಕತ್ತರಿಸಿದನು. ತಾನು ಕೊಟ್ಟ ಫೈಲ್ ತೆಗೆದುಕೊಂಡು ಹೋದವಳನ್ನು ತನ್ನ ಗಾಜಿನ ಕೋಣೆಯಿಂದಲೇ ನೋಡಿದ ಕರ್ಣ. ಅವಳು ಪತ್ರ ತೆಗೆದುಕೊಂಡು ಬ್ಯಾಗ್ನಲ್ಲಿ ಇಟ್ಟಿದ್ದು ನೋಡಿದ. ಅವಾಗಿನಿಂದ ಅವನ ಹೃದಯ ಅವನ ತಹಬದಿಗೆ ಸಿಗದೆ ಬಡಿದುಕೊಳ್ಳುತ್ತಿತ್ತು. ಒಂದು ವಾರವಾದರೂ ಏನನ್ನು ಪ್ರತಿಕ್ರಿಯೆ ನೀಡದ ಅವಳನ್ನು ತನ್ನ ಕ್ಯಾಬಿನ್ಗೆ ಬರುವಂತೆ ಹೇಳಿ ಕರೆಸಿದ್ದ. ಗೋಡೆ ಕಡೆ ಮುಖ ಮಾಡಿ ನಿಂತವನು ಅವಳು ಏನು ಹೇಳಬಹುದು, ಒಪ್ಪಿದರೆ ಸರಿ, ಇಲ್ಲ ಅಂದರೆ ಏನು ಮಾಡಲಿ ಅಂತೆಲ್ಲ ಯೋಚಿಸುತ್ತಿದ್ದವನನ್ನು ಅವಳ ಧ್ವನಿ ಎಚ್ಚರಿಸಿತು. ಸರ್ ಅಂತ ಬಂದು ನಿಂತವಳನ್ನು ನೋಡಿದವನೇ ಅವಳ ಬಳಿ ಬಂದು ಅವಳ ಹಿಂದೆ ನಿಂತವನೇ, ಇಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ರೆ ನನ್ನ ಬಡಪಾಯಿ ಜೀವ ಹೇಗೆ ಸಹಿಸಿಕೊಳ್ಳೋದು ಅಂತ ಅವಳ ಕಿವಿಯ ಬಳಿ ಪಿಸುಗುಟ್ಟಿದವನ ರೀತಿಗೆ ಒಮ್ಮೆಲೆ ಕಂಪಿಸಿದಳು ಹುಡುಗಿ. ಭಯದಲ್ಲಿ ಅವಳ ಹದರಗಳು ನಡುಗುವುದು ನೋಡಿದ ಅವನಿಗೆ ಅವಳನ್ನು ಮುದ್ದಾಡುವ ಆಸೆ ಉಕ್ಕಿ ಬರುತ್ತಿತ್ತು. ನಾನು ನನ್ನ ಪ್ರೀತಿ ಬಗ್ಗೆ ಹೇಳಿ ವಾರ ಆದರೂ ನೀವು ಏನೂ ಹೇಳಲೇ ಇಲ್ಲ, ಅದಕ್ಕೆ ಕರೆಸಿದ್ದು ಅಂದಾಗ ಅವಳಿಗೆ ಇಲ್ಲಿ ಅದೆಲ್ಲ ಮಾತಾಡೋದು ಸರಿ ಕಾಣಲಿಲ್ಲ, ಯಾರಾದರೂ ಕೇಳಿಸಿಕೊಂಡರೆ ಅಂತ ಅಂದುಕೊಂಡವಳೆ, ಸರ್ ಆಫೀಸ್ನಲ್ಲಿ ಪರ್ಸನಲ್ ಮಾತುಕತೆ ಬೇಡ, ಸಂಜೆ ಹೊರಗಡೆ ಸಿಗಬಹುದಾ ಅಂದಳು. ಶೋರ್, ಖಂಡಿತ, ನೀವು ಹೇಳಿದ ಮೇಲೆ ಇಲ್ಲ ಅಂತ ಹೇಳ್ತೀನಾ, ಎಲ್ಲಿ ಎಷ್ಟು ಹೊತ್ತಿಗೆ ಅಂತ ಹೇಳಿದಾಗ ಯಾವುದಾದರೂ ಕಾಫಿ ಡೇ ಅಂತ ಹೇಳಿದಳು. ಅವನು ಖುಷಿಯಿಂದ ಸಂಜೆ ಆಗುವುದನ್ನೇ ಕಾಯುತ್ತಿದ್ದನು. ಸಂಜೆ ಆಗುತ್ತಲೇ ಆಫೀಸ್ ಹತ್ತಿರವಿದ್ದ ಕಾಫಿ ಡೇನಲ್ಲಿ ಕುಳಿತಿದ್ದರು ಇಬ್ಬರು. ತನ್ನ ಸ್ನೇಹಿತರ ಜೊತೆ ಬಿಟ್ಟರೆ ಬೇರೆ ಹುಡುಗರೊಂದಿಗೆ ಅವಳು ಈ ರೀತಿ ಕುಳಿತಿರುವುದು ಇದೇ ಮೊದಲು. ಕಾಫಿ ಆರ್ಡರ್ ಮಾಡಿ ಕುಳಿತವರೇ ಮೊದಲು ಮಾತು ಶುರು ಮಾಡಿದ ಕರ್ಣ, ನನ್ನ ಬಗ್ಗೆ ಹೇಳ್ಕೊಂತೀನಿ ಮಿಸ್ ಭಕ್ತಿ ಅಂದವನೇ, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ, ನಾನು ನನ್ನ ತಂಗಿ ತಮ್ಮ ಇಷ್ಟು ಜನ ಇದ್ದೀವಿ. ಅಪ್ಪ ರಿಯಲ್ ಎಸ್ಟೇಟ್, ಅಮ್ಮ ಮನೆಯಲ್ಲಿ ಇರೋದು, ತಮ್ಮ ತಂಗಿ ಓದ್ತಾ ಇದ್ದಾರೆ. ನಾನು ಪಿ ಯು ಸಿವರೆಗೂ ಓದಿದ್ದು ಇಲ್ಲೇನೆ, ಎಂ ಬಿ ಎ ಮಾಡಿದ್ದು ಮಾತ್ರ ಬೆಂಗಳೂರಲ್ಲಿ. ಜಾಸ್ತಿ ಅಲ್ಲ ಅಂದರೂ ಒಂದು ತಕ್ಕ ಮಟ್ಟಿಗೆ ಶ್ರೀಮಂತಿಕೆ ಇದೆ. ನಾನು ತುಂಬ ಜನ ಹುಡುಗಿಯರನ್ನು ನೋಡಿದ್ದೇನೆ, ಮಾತನಾಡಿದ್ದೇನೆ, ಫ್ರೆಂಡ್ಸ್ ಕೂಡ ಇದ್ದಾರೆ. ಆದರೆ ಇವತ್ತಿನವರೆಗೂ ಯಾರನ್ನು ಪ್ರೀತಿ ಮಾಡಬೇಕು ಅಂತ ನನಗೆ ಅನಿಸಿದ್ದೇ ಇಲ್ಲ. ಯಾರು ನನ್ನ ಮನಸ್ಸಿನವರೆಗೂ ಬಂದೇ ಇಲ್ಲ.
ಅವರೇ ಬಂದು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದರೂ ನಾನು ಒಪ್ಪಿಕೊಳ್ಳುತ್ತಾ ಇರಲಿಲ್ಲ. ಯಾಕೋ ಗೊತ್ತಿಲ್ಲ, ನಿಮ್ಮನ್ನು ನೋಡಿದ ಆಗಿನಿಂದ ನನಗೆ ನನ್ನ ಬಾಳ ಸಂಗಾತಿ ನೀವೇ ಆಗಬೇಕು ಅಂತ ಅನಿಸ್ತಿದೆ. ಯಾವಾಗಲೂ ನಿಮ್ಮ ಜೊತೆಗೆ ಇರಬೇಕು, ಜೀವನ ಪೂರ್ತಿ ನಿಮ್ಮ ಜೊತೆಗೆ ಪ್ರತಿಯೊಂದು ಕ್ಷಣವನ್ನು ಕಳೆಯಬೇಕು, ನಿಮ್ಮನ್ನೇ ನೋಡುತ್ತಿರಬೇಕು, ಯಾವಾಗಲೂ ಮುದ್ದು ಮಾಡ್ತಾ ತುಂಬ ಪ್ರೀತಿ ಮಾಡ್ತಾ ಇರಬೇಕು, ಕಷ್ಟ ಸುಖ ಎಲ್ಲದರಲ್ಲೂ ನಿಮ್ಮ ಜೊತೆ ನೆರಳಾಗಿ ಇರಬೇಕು ಅಂತ ಅನಿಸ್ತಿದೆ. ನಿಮ್ಮ ಅಂದ ನೋಡಿ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಅಂದುಕೊಳ್ಳಬೇಡಿ. ಮೊದಮೊದಲು ನಾನು ಹಾಗೆ ಅಂದ್ಕೊಂಡಿದ್ದೆ, ಇದು ಬರೀ ಆಕರ್ಷಣೆ ಅಂತ. ಆದರೆ ನನಗೆ ಆಮೇಲೆ ಗೊತ್ತಾಗಿದ್ದು ಇದು ಬರೀ ಆಕರ್ಷಣೆ ಅಲ್ಲ, ನಿಜವಾದ ಪ್ರೀತಿ ಅಂತ. ನಿಮಗಿಂತ ತುಂಬ ಸುಂದರವಾದ ಹುಡುಗಿಯರನ್ನು ನಾನು ನೋಡಿದ್ದೇನೆ, ಆದರೆ ನಿಮ್ಮ ಥರ ಯಾರೂ ಈ ರೀತಿ ಕಾಡಿಸಿರಲಿಲ್ಲ. ನನಗೆ ನಿಮ್ಮಲ್ಲಿ ತುಂಬ ಇಷ್ಟ ಆಗಿದ್ದ ಗುಣ ಅಂದರೆ ಯಾರ ತಂಟೆಗೂ ಹೋಗದೆ ನಿಮ್ಮ ಪಾಡಿಗೆ ನೀವು ಇರೋದು, ಮತ್ತೆ ಅಷ್ಟೇ ಸಿಂಪಲ್ ಆಗಿ ಇರೋದು. ಅದೇ ಅದೇ ನನ್ನನ್ನು ನಿಮ್ಮ ಕಡೆ ಸೆಳೆದಿದ್ದು. ಇವಾಗಿನ ಕಾಲದಲ್ಲಿ ಇಷ್ಟೊಂದು ಸಿಂಪಲ್ ಹುಡುಗಿಯರು ಇರುತ್ತಾರೆ ಅಂತ ನಿಮ್ಮನ್ನು ನೋಡಿದ ಮೇಲೆ ಗೊತ್ತಾಗಿದ್ದು. ಅಂದವನ್ನು ಕಣ್ಣೆತ್ತಿ ನೋಡಿದಾಗ ನಾನು ಹೇಳ್ತಿರೋದು ನಿಮಗೆ ಸುಳ್ಳು ಅಂತ ಅನಿಸಬಹುದು, ಬಟ್ ಇದು ಸತ್ಯ ಕಣ್ರಿ. ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ, ರಿಯಲಿ I love you ಎಂದವನ ಮಾತು ಸೀದಾ ಅವಳ ಮನಸ್ಸಿಗೆ ಇಳಿದಿತ್ತು. ನೀವು ನಿಮ್ಮ ಬಗ್ಗೆ ಹೇಳ್ತೀರಿ, ನಾನು ನನ್ನ ಬಗ್ಗೆ ಹೇಳ್ತೀನಿ ಅಂದಾಗ ಖಂಡಿತ ಹೇಳಿ. ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂದ ತಕ್ಷಣ ನೀವು ಪ್ರೀತಿ ಮಾಡಬೇಕು ಅಂತ ಇಲ್ಲ. ನಿಮ್ಮ ಮನಸ್ಸಿನ ಮಾತು ಹೇಳಿ. ನಿಮ್ಮ ಮನಸ್ಸಲ್ಲಿ ಯಾರಾದರೂ ಇದ್ದರೆ, ನೀವು ಯಾರನ್ನಾದರೂ ಪ್ರೀತಿ ಮಾಡಿದರೆ ಹೇಳಿಕೊಳ್ಳಿ. ಯಾಕಂದರೆ ಪ್ರೀತಿ ಯಾರದ್ದೋ ಬಲವಂತದಿಂದ ಹುಟ್ಟೋದಲ್ಲ ಅಂದವನು ನೋಡುತ್ತಾ ಇವರು ಕೂಡ ನನ್ನ ಥರಾನೇ ಯೋಚಿಸುತ್ತಾರೆ ಅಂದುಕೊಂಡವಳೆ, ನಾನು ಪಿ ಯು ಸಿ ಮಾಡಬೇಕಾದರೆ ನಮ್ಮ ತಂದೆ ತೀರಿಕೊಂಡರು. ಅವರು ಕಟ್ಟಿ ಅರ್ಧಕ್ಕೆ ಬಿಟ್ಟಿದ್ದ ಮನೇನ ನಾನು ಪಾರ್ಟ್ ಟೈಮ್ ಜಾಬ್ ಮಾಡಿ ಸಾಲ ಮಾಡಿ ಕಟ್ಟಿಸಿದೆ. ಡಿಗ್ರಿ ಸೆಕೆಂಡ್ ಇಯರ್ನಲ್ಲಿ ಇದ್ದಾಗ ಈ ಸಾಲ ತೀರಿತು. ನನಗೆ ಇರೋದು ನನ್ನ ಅಮ್ಮ ಮತ್ತು ಅಕ್ಕ. ಅಕ್ಕನದು ಮದುವೆ ಆಗಿದೆ, ಗಂಡನ ಮನೆಯಲ್ಲಿ ಇದ್ದಾಳೆ. ಇನ್ನು ಬಿಟ್ಟರೆ ನನಗೆ ಅಂತ ಇರೋದು ನನ್ನ ಸ್ನೇಹಿತರು, ಅವರೇ ನನಗೆ ಎಲ್ಲ. ನನ್ನ ಪ್ರತಿಯೊಂದು ಕಷ್ಟ ಸುಖಕ್ಕೆ ಮೊದಲು ನನ್ನ ಜೊತೆ ನಿಲ್ಲೋದೇ ಅವರು. ಅದು ಬಿಟ್ಟರೆ ಇವತ್ತಿನವರೆಗೂ ಯಾರನ್ನು ಪ್ರೀತಿ ಅಂತ ಮಾಡಿಲ್ಲ ಅಂದವಳೆ ಸುಮ್ಮನೆ ಆದಳು. ಸ್ವಲ್ಪ ದಿನದ ಕೆಳಗೆ ನೀವು ಯಾರ ಜೊತೆಗೋ ಬೈಕ್ನಲ್ಲಿ ಹೋಗೋದು ನೋಡಿದೆ ಅಂದನು ಕರ್ಣ. ಬೈಕ್ನಲ್ಲಿ ಅಂದರೆ ಅದು ನನ್ನ ಫ್ರೆಂಡ್ ಅಷ್ಟೆ, ಅವರ ಜೊತೆಗೆ ನಾನು ಬೈಕ್ನಲ್ಲಿ ಇವತ್ತಿನ ತನಕ ಓಡಾಡಿರೋದು ಎಂದಾಗ ಅನುಮಾನ ಅಂತ ಏನೂ ಇಲ್ಲ. ನಾನು ಎಲ್ಲೋ ನಿಮ್ಮ ಬ್ರದರ್ ಇಲ್ಲ ಬೇರೆ ಇರಬಹುದಾ ಅಂದ್ಕೊಂಡಿದ್ದೆ, ಸಾರಿ ಅಂದನು. ಪರವಾಗಿಲ್ಲ ಅಂತ ಅವಳು ಹೇಳಿದಾಗ ಓಕೆ, ನನ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂದಾಗ ಅವಳಿಗೆ ಬೇಡ ಅಂತ ಹೇಳೋಕ್ಕೂ ಮನಸ್ಸು ಒಪ್ಪುತ್ತಿಲ್ಲ, ಇಷ್ಟ ಅಂತ ಹೇಳೋಕ್ಕೂ ಮನಸ್ಸು ಒಪ್ಪುತ್ತಿಲ್ಲ, ಏನು ಮಾಡೋದು ಅಂತ ಗೊಂದಲದಲ್ಲಿ ಕುಳಿತವಳನ್ನು ನೋಡಿ ಗೊಂದಲ ಮಾಡ್ಕೊಬೇಡಿ, ನಿಮಗೆ ಏನು ಅನಿಸ್ತಾ ಇದೆಯೋ ಅದನ್ನೇ ಹೇಳಿ, ಪರವಾಗಿಲ್ಲ, ನಾನು ಯಾವುದಕ್ಕೂ ಬಲವಂತ ಮಾಡಲ್ಲ. ನಿಮಗೆ ಇಷ್ಟ ಇಲ್ಲ ಅಂದರೆ ಹೇಳಿ, ನಾನು ಮತ್ತೆ ನಿಮಗೆ ತೊಂದರೆ ಕೊಡಲ್ಲ ಅಂತ ಬೇಸರದ ಧ್ವನಿಯಲ್ಲಿ ಹೇಳಿದಾಗ ಅವಳಿಗೆ ತಿಳಿದಿತ್ತು.
ಅವನ ಕಣ್ಣುಗಳನ್ನು ನೋಡಿದವಳಿಗೆ ಆ ಕಣ್ಣುಗಳಲ್ಲಿ ಇದ್ದ ನಿಷ್ಕಲ್ಮಶ ಪ್ರೀತಿ ಕಂಡಿತು. ಮೊದಲ ಬಾರಿಗೆ ಒಪ್ಪಿಕೋ ಅಂತ ಹೇಳುತ್ತಿತ್ತು. ಬುದ್ಧಿ ನಿನ್ನ ಸ್ನೇಹಿತರ ಹತ್ತಿರ ಏನು ಹೇಳದೆ ಒಪ್ಪಿಕೋಬೇಡ ಅಂತ ಹೇಳುತ್ತಿತ್ತು. ಯಾವುದನ್ನು ಕೇಳೋದು ಯಾವುದನ್ನು ಬಿಡೋದು ತಿಳಿಯದೆ ನನಗೆ ಸ್ವಲ್ಪ ಟೈಮ್ ಬೇಕು ಅಂದಾಗ ಸರಿ ಎಂದು ಹೇಳಿದವ, ನಿಮ್ಮ ಉತ್ತರಕ್ಕೆ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗ ಉತ್ತರ ಬರಲಿ, ಅದು ಪಾಸಿಟಿವ್ ಆಗಿ ಇರಲಿ ಅಂತ ದೇವರ ಹತ್ರ ಬೇಡ್ಕೊತೀನಿ ಅಂದಾಗ ಅವಳು ಏನು ಮಾತನಾಡದೆ ಸುಮ್ಮನೆ ತಲೆ ತಗ್ಗಿಸಿ ಸರಿ ಎಂಬಂತೆ ತಲೆ ಆಡಿಸಿದವಳನ್ನು ಹೋಗೋಣವ ಅಂದಾಗ ಹ್ಞೂ ಅಂದಳು. ಅಲ್ಲಿಂದ ಹೊರಗೆ ಬಂದವನೇ ಅವಳ ಬಳಿ ಡ್ರಾಪ್ ಮಾಡ್ಲಾ ಅಂತ ಕೇಳಿದಾಗ ಬೇಡ, ಇಲ್ಲಿಂದ ಡೈರೆಕ್ಟ್ ಬಸ್ ಇದ್ದಾವೆ, ಹೋಗ್ತೀನಿ ಅಂದವಳಿಗೆ ಓಕೆ ಹುಷಾರು ಬಾಯ್ ಅಂತ ಹೇಳಿದ. ಓಕೆ ಸರ್ ಬಾಯ್ ಅಂದವಳಿಗೆ ಆಫೀಸ್ನಲ್ಲಿ ಮಾತ್ರ ಸರ್, ಹೊರಗಡೆ ಎಲ್ಲ ಬೇಡ, ಕಾಲ್ಮಿ ಕರ್ಣ ಅಂದವನನ್ನು ನೋಡಿದವಳಿಗೆ ಅವನ ಕಣ್ಣಿನ ಆಳ ಆಳವನ್ನು ವಿಚಲಿತಗೊಳಿಸಿತು. ಬಾಯ್ ಅಂದವಳೆ ಅಲ್ಲಿ ನಿಲ್ಲದೆ ನಡೆದಾಗ ಅವಳನ್ನೇ ನೋಡುತ್ತಿದ್ದವನ ಮನಸ್ಸು ಆದಷ್ಟು ಬೇಗ ನಿಮ್ಮ ಪ್ರೀತಿ ನನಗೆ ಸಿಗಲಿ ಅಂತ ಹೇಳಿಕೊಂಡವನ ಬೈಕ್ ಸ್ಟಾರ್ಟ್ ಮಾಡಿ ನಡೆದಿದ್ದ. ಮನೆಗೆ ಬಂದವಳೆ ಫ್ರೆಶ್ ಆಗಿ ಟೀ ಕುಡಿದು ರೂಮ್ನಲ್ಲಿ ಹೊರಗೆ ನೋಡುತ್ತಾ ಕಿಟಕಿ ಬಳಿ ನಿಂತವಳು ಕರ್ಣನ ಮುದ್ದು ಮುಖ, ಅವನ ಕಣ್ಣಿನಲ್ಲಿ ಕಂಡಿದ್ದ ಪ್ರೇಮ, ಅವನ ಮಾತಿನಲ್ಲಿ ಇದ್ದ ಪ್ರೀತಿ ಎಲ್ಲವನ್ನೂ ನೆನೆದವಳಿಗೆ ಅವಳಿಗೆ ಗೊತ್ತಿಲ್ಲದೆ ಮುಖದಲ್ಲಿ ಸಣ್ಣಗೆ ನಾಚಿಕೆಯಿಂದ ಕೂಡಿದ್ದ ಮಂದಹಾಸ ಮೂಡಿತು. ಅವಳ ಮನಸ್ಸು ಕರ್ಣನ ಕಡೆ ನಿಧಾನಕ್ಕೆ ವಾಲುತ್ತಲಿತ್ತು. ಅವಳು ಮೈಮರೆತು ಅವನ ಪ್ರಪಂಚದಲ್ಲಿ ಮುಳುಗಿದವಳನ್ನು ವಾಸ್ತವಕ್ಕೆ ಕರೆತಂದಿದ್ದು ಫೋನ್ ಕಾಲ್. ಮೊದಲು ರಿಂಗಣಿಸಿದ್ದು ಅವಳ ಗಮನಕ್ಕೆ ಬಂದಿರಲಿಲ್ಲ. ಮತ್ತೊಮ್ಮೆ ಫೋನ್ ರಿಂಗಣಿಸಿದಾಗ ಎಚ್ಚೆತ್ತವಳು ಫೋನ್ ನೋಡಿದಾಗ ಮೋಹಿತ್ ಕಾಲ್ ಮಾಡಿದ. ತಕ್ಷಣ ರಿಸೀವ್ ಮಾಡಿದವಳೆ ಹಲೋ ಅಂದಾಗ, ಏನೇ ಏನು ಮಾಡ್ತಿದ್ದೆ? ಏನೂ ಇಲ್ಲ ಕಣೋ, ಹೇಳೋ. ಮುಗೀತ ಕೆಲಸ? ಹ್ಞೂ ಮುಗೀತು ಕಣೋ. ಮತ್ತೆ ಅಂದಳು. ಟೀ ಆಯಿತಾ? ಆಯಿತು ಕಣೋ, ಮನೆಗೆ ಬಂದು ಟೀ ಕುಡಿದು ಕುಳಿತಿದ್ದೆ. ನೀನೇನು ಮಾಡ್ತಿದ್ದೀಯೋ ಅಂತ ಮಾತನಾಡುತ್ತಿದ್ದಾಗ ಭಕ್ತಿ ಅಮ್ಮ ಕೂಗಿದರು. ಒಂದು ನಿಮಿಷ ಇರೋ, ಅಮ್ಮ ಕರೀತಿದ್ದಾರೆ ಅಂದವಳೆ ಮಾತನಾಡುತ್ತಾ ಏನಮ್ಮ ಅಂತ ಕೇಳಿದಳು. ಮೇಲ್ಗಡೆ ತೊಳೆದು ಹಾಕಿರೋ ಬಟ್ಟೆ ಅಲ್ಲೇ ಇದ್ದಾವೆ, ಹೋಗಿ ಸ್ವಲ್ಪ ತಗೊಂಡು ಬಾ ಅಂದಾಗ ಸರಿ ಅಂತ ಮಾತನಾಡುತ್ತಾ ಮೇಲೆ ಹೋದಳು. ನಾನು ಮನೆಯಲ್ಲಿ ಇದ್ದೆ ಕಣೆ, ನಿನ್ನ ಕೆಲಸ ಹೇಗಿದೆ? ಹೌದು, ಅವಾಗ ಹೊಸ ಮ್ಯಾನೇಜರ್ ಬರ್ತಾರೆ ಅಂದಿದ್ದೆ, ಬಂದ್ರಾ? ಹ್ಞೂ ಕಣೋ ಬಂದರು, ಬಂದು ತುಂಬ ದಿನ ಆಯಿತು ಅಂದವಳೆ ಕರ್ಣನ ನೆನೆದವರ ಮುಖ ಅರಳಿತು. ಹೌದಾ, ಹೇಗೆ ಅವರು ಅಂದಾಗ ಒಳ್ಳೆಯವರು ಅಂದಳು ಬಟ್ಟೆ ತೆಗೆದುಕೊಳ್ಳುತ್ತಾ. ಮತ್ತೆ ನಿನ್ನ ಎಂ ಬಿ ಎ ಪ್ಲ್ಯಾನ್ ಎಲ್ಲಿಗೆ ಬಂತು ಅಂತ ಕೇಳಿದಳು. ಅದನ್ನು ಹೇಳೋಕೆ ಮಾಡಿದ್ದು ಕಣೆ, ನಾನು ಇಲ್ಲೇ ಓದೋದು, ಆರ್ಯ ಓದೋಕೆ ಬೆಂಗಳೂರಿಗೆ ಹೋಗ್ತಿದ್ದಾನೆ ಅಂತ ಹೇಳುವಷ್ಟರಲ್ಲಿ ಕರೆ ಕಟ್ಟಾಗಿತ್ತು. ಮತ್ತೆ ಪುನಃ ಎಷ್ಟೇ ಸಲ ಮಾಡಿದರೂ ಸ್ವಿಚ್ ಆಫ್ ಸ್ವಿಚ್ ಆಫ್. ಮೊದಲೇ ಹಳೆಯ ಫೋನ್ ಇಟ್ಕೊಂಡಿದ್ಲು, ಚಾರ್ಜ್ ಖಾಲಿಯಾಗಿರಬೇಕು, ಮಾರ್ನಿಂಗ್ ಮಾಡೋಣ ಅಂದವನೇ ಸುಮ್ಮನಾಗಿದ್ದ.
ಇತ್ತ ಕಡೆ ಮಾತನಾಡುತ್ತಾ ಬಟ್ಟೆ ತೆಗೆದುಕೊಂಡು ಬರುತ್ತಿದ್ದವಳ ಕಿವಿಯಿಂದ ಜಾರಿ ಸೀದಾ ಕೆಳಗೆ ಬಿದ್ದ ಫೋನ್ ತನ್ನ ಜೀವ ಕಳೆದುಕೊಂಡಿತ್ತು. ಕೆಳಗೆ ಅದರ ಬಳಿ ಹೋದವಳ ಅದರ ಒಂದೊಂದು ಪಾರ್ಟ್ಸನ್ನು ಹುಡುಕಿ ಹುಡುಕಿ ಆರಿಸಿದವಳ ಕೈಗೆ ಸಿಕ್ಕಿದ್ದು ಸತ್ತು ಬಿದ್ದಿದ್ದ ಫೋನ್. ಎಲ್ಲ ಕೂಡಿಸಿ ಎಷ್ಟು ಆನ್ ಮಾಡಿದರೂ ಆನ್ ಆಗಲಿಲ್ಲ, ಚಾರ್ಜ್ ಮಾಡಿದರೂ ಆನ್ ಆಗಲಿಲ್ಲ. ಇನ್ನು ಇದರ ಕತೆ ಮುಗಿದ ಹಾಗೆ ಅಂದವಳೆ ಈ ತಿಂಗಳ ಸಂಬಳದಲ್ಲಿ ಒಳ್ಳೆ ಫೋನ್ ತಗೋಬೇಕು ಅಂದುಕೊಂಡಳು. ತಾವು ಓದುತ್ತಿದ್ದ ಕಾಲೇಜಿನ ಹಿಂದಿನ ರಸ್ತೆಯಲ್ಲಿ ಇದ್ದ ಒಂದು ಚಿಕ್ಕ ಟೀ ಅಂಗಡಿ ಮುಂದೆ ಕುಳಿತವರ ಮಾತು ಜೋರಾಗಿತ್ತು. ಇವರುಗಳ ಜೊತೆ ಹುಡುಗಿಯರು ಇದ್ದರೆ ಮಾತ್ರ ಕಾಫಿ ಡೇ ಹೋಟೆಲ್ ಅಂತ ಹೋಗುತ್ತಿದ್ದವರು ಇವರು ಮೂವರು ಸಿಕ್ಕಾಗ ಸೇರುತ್ತಿದ್ದ ಜಾಗವೇ ಅವರ ಫೇವರೆಟ್ ಟೀ ಸ್ಟಾಲ್ ಅಂಗಡಿ. ಎಂದಿನಂತೆ ಇವತ್ತು ಅಲ್ಲಿ ಕುಳಿತವರು ಮೂರು ಗ್ಲಾಸ್ ಟೀಗೆ ಮೂರು ತಾಸು ಮಾಡುತ್ತಿದ್ದರು. ಅಂತೂ ಫೈನಲಿ ನೀನು ನಮ್ಮಿಂದ ದೂರ ಹೋಗಬೇಕು ಅಂತ ಡಿಸೈಡ್ ಮಾಡಿದೆ, ಅವನ ಕಾಲೆಳೆಯುವಂತೆ ಹೇಳಿದ ಅಶೋಕ್. ಹೇ ಹಾಗಲ್ಲ ಕಣ್ರೋ, ನಿಮಗೆ ಇಷ್ಟ ಇಲ್ಲ ಅಂದರೆ ಹೋಗಲ್ಲ ಬಿಡು, ಅವನು ಸೀರಿಯಸ್ ಆಗಿ ಹೇಳುತ್ತಿದ್ದಾನೆ ಅಂತ ಅನಿಸಿ ನುಡಿದಿದ್ದ. ಲೋ, ನಾನು ತಮಾಷೆ ಮಾಡಿದ್ದು, ನಮಗಂತೂ ಆಸೆ ಇದ್ದರೂ ಓದೋಕೆ ಆಗಲಿಲ್ಲ, ನೀನಾದರೂ ಓದು, ಅದನ್ನು ನೋಡಿ ಖುಷಿ ಪಡ್ತೀವಿ ಅಂದನು ಅಶೋಕ್. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೊಂಬೇಡ ಎಂದು ಹೇಳುತ್ತಿದ್ದ ಮೋಹಿತ್ ಭವ್ಯ ಕಾಲ್ ಮಾಡಿದಳು. ಹಲೋ ಹಲೋ, ಏನೋ ಮಾರ್ನಿಂಗ್ ಕಾಲ್ ಮಾಡಿದ್ದೀಯಾ? ಯಾಕೆ ಮಾಡಬಾರ್ದಾ? ಏನು ಮಾಡ್ತಿದ್ದೆ, ಪಿಕ್ ಮಾಡಲಿಲ್ಲ? ಏನೋ ಕೆಲಸ ಮಾಡ್ತಿದ್ದೆ ಕಣೋ, ನೋಡಲಿಲ್ಲ. ನೀನು ಏನು ಮಾಡ್ತಿದ್ದೀಯಾ? ಇಲ್ಲೇ ಔಟ್ಸೈಡ್ ಇದ್ದೀವಿ ಕಣೆ ನಾವೆಲ್ಲ. ಹೌದಾ, ಏನು ಸಮಾಚಾರ, ಎಲ್ಲರೂ ಸೇರಿ ಮೀಟಿಂಗ್ ಮಾಡ್ತಿದ್ದೀರಾ ಅಂದಾಗ ಸ್ಪೀಕರ್ ಆನ್ ಮಾಡಿದ ಮೋಹಿತ್. ಸ್ಪೀಕರ್ ಆನ್ ಮಾಡಿದ್ದೀನಿ ಮಾತಾಡೆ ಅಂದನು. ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಕಣೆ ಅಂದನು ಅಶೋಕ್. ಹೌದಾ, ಏನಪ್ಪ ಅಂಥದ್ದು? ನಿನ್ನ ಎತ್ಕೊಂಡೋಗಿ ಯಾವುದಾದರೂ ನೀರು ಇಲ್ಲದೆ ಇರೋ ಬಾವಿಗೆ ಹಾಕಬೇಕು ಅಂತ ಮಾತನಾಡುತ್ತಿದ್ದೇವೆ ಅಂತ ಹೇಳಿದಾಗ, ನಾಯಿ ನನ್ನ ಮಗನೇ, ನಾನೇನೋ ಮಾಡಿದ್ದೀನಿ ನಿಂಗೆ ಅಷ್ಟಕ್ಕೂ ಅಂತ ಆಸೆ ಇದ್ದರೆ ನಿನ್ನ ಹುಡುಗಿನ ಎತ್ಕೊಂಡು ಹೋಗಿ ಹಾಕು, ಇಲ್ಲ ಅಂದರೆ ನೀನೇ ಬಿದ್ದು ಸಾಯಿ ಅಂದಳು ಭವ್ಯ. ಅಲ್ಲ ಕಣೋ, ನೀರು ಇಲ್ಲದೆ ಇರೋ ಬಾವಿನೇ ಯಾಕೋ ಅಂತ ಮೋಹಿತ್ ನಗುತ್ತಾ ಕೇಳಿದಾಗ, ಇವಳು ಬಿದ್ದ ತಕ್ಷಣ ನೀರೆಲ್ಲ ಕೊಳಕಾಗ್ಬಿಡುತ್ತೆ ಅದಕ್ಕೆ ಅಂದನು ಅಶೋಕ್ ನಗುತ್ತಾ. ಇವನ ಮಾತಿಗೆ ಜೋರಾಗಿ ನಕ್ಕಿದರು ಮೋಹಿತ್ ಆರ್ಯ. ದರಿದ್ರದವನೇ, ಸಿಗು ಕೈಗೆ, ಅವಾಗ ಇದೆ ನಿಂಗೆ ಅಂದಳು. ಹೋಗ್ಲಿ ಬಿಡೆ, ಅದಕ್ಕೆ ಯಾಕೆ ಸಿಟ್ಟು ಮಾಡಿಕೊಳ್ಳುತ್ತೀಯಾ ಅಂತ ಆರ್ಯ ಹೇಳಿದಾಗ, ನೀವೇನು ದೊರೆ ಮಗ, ಈ ಊರು ಬಿಟ್ಟು ಬೆಂಗಳೂರಿಗೆ ದಾರಿ ಹಿಡಿದಿದ್ದೀರಾ ಅಂದಳು. ಸುಮ್ಮನೆ ಕಣೆ ಅಂದವನಿಗೆ, ಅಲ್ಲಿಗೆ ಹೋದ್ಮೇಲೆ ನಮ್ಮನ್ನು ಮರೆತು ಬಿಡಬೇಡಪ್ಪ ಅಂದಳು ಭವ್ಯ.
ಹೇಗೆ ಮರೀತಾನೆ, ಸುಮ್ಮನೆ ಇರೆ ಸಾಕು ಅಂತ ಅಶೋಕ್ ಅಂದಾಗ, ಅಯ್ಯೋ ಒಂದು ಹುಡುಗಿಗೋಸ್ಕರ ಆಪ್ತ ಗೆಳತಿಯನ್ನೇ ದೂರ ಮಾಡಿರೋನು, ಅಲ್ಲಿ ಹೊಸ ಫ್ರೆಂಡ್ಸ್ಗಳು ಸಿಕ್ಕಾಗ ನಮ್ಮನ್ನು ಮರೆಯಲ್ಲ ಅಂತ ಹೇಗೋ ಹೇಳ್ತೀಯಾ ಅಂದಳು. ಅವಳ ಮಾತು ಆರ್ಯನಿಗೆ ಸರಿಯಾಗಿ ನಾಟಿತ್ತು. ಮುಖ ಇಳೆ ಬಿಟ್ಟು ಕುಳಿತವನನ್ನು ನೋಡಿದ ಮೋಹಿತ್, ಬಾಯಿ ಮುಚ್ಚೆ ಸಾಕು, ಅವನಿಗೆ ಬೇಜಾರು ಮಾಡೋಕೆ ಫೋನ್ ಮಾಡಿದ್ಯಾ ಅಂದಾಗ, ಸಾರಿ ಆರ್ಯ, ನಿಂಗೆ ನೋವು ಮಾಡೋಕೆ ಈ ಥರ ಹೇಳಿಲ್ಲ, ಬಾಯಿ ತಪ್ಪಿ ಹೇಳಿದ್ದು ಅಷ್ಟೇ ಅಂದಳು. ಮನಸ್ಸಲ್ಲಿ ಇದ್ದಿದ್ದು ಎಲ್ಲ ಹೇಳಿದ್ದು ಆಯ್ತಲ್ವಾ, ಇವಾಗ ಏನಕ್ಕೆ ಸಾರಿ ಕೇಳ್ತೀಯಾ ಬಿಡು ಅಂದನು ಆರ್ಯ. ಲೇ ಭಕ್ತಿ ಕಾಲ್ ಮಾಡಿದ್ಲಾ ನಿಂಗೆ ಅಂತ ಮೋಹಿತ್ ಕೇಳಿದ. ಇಲ್ಲ ಕಣೋ, ನಿಂಗೆ ಮಾಡೋಕ್ಕೂ ಮುಂಚೆ ಮಾಡಿದೆ, ಆದರೆ ಸ್ವಿಚ್ ಆಫ್ ಬರ್ತಿದೆ ಅಂದಳು. ಸರಿ ಎಂದವ ಬಾ ಹೇಳಿ ಕಾಲ್ ಕಟ್ ಮಾಡಿದ ಮೋಹಿತ್. ಭಕ್ತಿಗೆ ಮತ್ತೊಮ್ಮೆ ಕಾಲ್ ಮಾಡಿದಾಗ ಸ್ವಿಚ್ ಆಫ್ ಅಂತ ಬಂತು. ಏನಾಯ್ತೋ ಅಂದನು ಆರ್ಯ. ನಿನ್ನೆ ಅವಳ ಜೊತೆ ಮಾತನಾಡ್ತಿದ್ದಾಗ ಸಡನ್ನಾಗಿ ಕಾಲ್ ಕಟ್ಟಾಯಿತು, ಅವಾಗಿಂದನೂ ಕಾಲ್ ಮಾಡ್ತಿದ್ದೇನೋ, ಸ್ವಿಚ್ ಆಫ್ ಅಂತಾನೆ ಬರ್ತಿದೆ ಅಂತ ಮೋಹಿ ಹೇಳಿದಾಗ ಇಬ್ಬರು ಗಾಬರಿಯಾದವರೇ ಏನಾದರೂ ತೊಂದರೆ ಆಗಿರಬಹುದಾ ಅಂತ ಹೇಳಿದರು. ಇಲ್ಲ ಕಣೋ, ನಾನು ಫೋನ್ ಮಾಡಿದಾಗ ಮನೆಯಲ್ಲಿ ಇದ್ಲು, ಬಹುಶಃ ಫೋನ್ದು ಏನೋ ಪ್ರಾಬ್ಲಮ್ ಇರಬೇಕು, ಅದು ಡಬ್ಬ ಫೋನ್ ಮೊದಲೇ ಅಂದನು ಮೋಹಿತ್. ಆರ್ಯ ಅವಳಿಗೆ ಹೇಳೋದಿಲ್ಲವ ನೀನು ಬೆಂಗಳೂರಿಗೆ ಹೋಗೋದು ಅಂದಾಗ, ನನಗೂ ಅವಳ ಜೊತೆ ಮಾತನಾಡಬೇಕು ಅಂತ ಅನಿಸುತ್ತೆ, ಆದರೆ ನಾನು ಅವಳ ಜೊತೆ ಮಾತಾಡೋದು ಸ್ನೇಹಗೆ ಇಷ್ಟ ಇಲ್ಲ. ಭಕ್ತಿ ಹೆಸರು ತೆಗೆದ್ರೆ ಸಾಕು, ನನಗೆ ಹೊಡೆದವಳ ಜೊತೆ ಸ್ನೇಹ ಇಟ್ಕೊಳ್ತೀಯ ಹಾಗೆ ಹೀಗೆ ಅಂತ ರಂಪ ಮಾಡ್ತಾಳೆ. ನನಗೆ ಸಾರಿ ಕೇಳುವುದು ಬೇಡ, ಅಟ್ಲೀಸ್ಟ್ ನಿನ್ನ ಹತ್ರ ಆದರೂ ಸಾರಿ ಕೇಳಬಹುದಿತ್ತು, ಅದು ಮಾಡಲಿಲ್ಲ ಅವಳು. ಅವಳತ್ರ ನೀನು ಸೋತು ಹೋಗೋದು ಆದರೆ ನನ್ನನ್ನು ಮರೆತು ಬಿಡು ಅಂತ ಅಂತಾಳೆ, ಅದಕ್ಕೆ ಸುಮ್ಮನೆ ಇದ್ದೀನಿ ಅಂದಾಗ ನಾನು ಇವತ್ತು ಅದೇ ಹೇಳ್ತಿದ್ದೀನಿ ಆರ್ಯ, ಅವತ್ತು ಭಕ್ತಿ ಅವಳಿಗೆ ಹೊಡೆಯೋಕೆ ಕಾರಣ ಅವಳು ಆಡಿದ ಮಾತು. ನಮ್ಮ ಸ್ನೇಹದ ಬಗ್ಗೆನೇ ತಪ್ಪಾಗಿ ಕೆಟ್ಟದಾಗಿ ಮಾತಾಡಿದ್ಲು, ಅದಕ್ಕೆ ಭಕ್ತಿ ಅವಳ ಕೆನ್ನೆಗೆ ಹೊಡೆದಿದ್ದು ಅಂದನು ಅಶೋಕ್. ಆರ್ಯ ಸ್ವಲ್ಪ ಹೊತ್ತು ಏನೆಂದು ಮಾತನಾಡದೆ ಸುಮ್ಮನೆ ನಿಂತವನೇ, ನಾನು ಏನೋ ಮಾಡಲಿ, ನನಗೆ ಯಾರ ಪರವಾಗಿ ಮಾತಾಡಬೇಕು ಅಂತಾನೆ ಗೊತ್ತಾಗಲಿಲ್ಲ ಕಣೋ. ಭಕ್ತಿ ಮಾತು ಕೇಳಿ ಸ್ನೇಹ ಮೇಲೆ ಅನುಮಾನ ಮಾಡೋಕೆ ಆಗಲ್ಲ, ಯಾಕಂದರೆ ಪ್ರೀತಿ ಮಾಡೋರ ಮೇಲೆ ಮೊದಲು ನಂಬಿಕೆ ಇರಬೇಕು. ನನಗೆ ಅದೇ ಇಲ್ಲ ಅಂದರೆ ನಾನು ಸ್ನೇಹನ ಕಳ್ಕೊಬೇಕಾಗುತ್ತೆ. ಇನ್ನು ಭಕ್ತಿ ಅವಳನ್ನು ದೂರ ಮಾಡಿಕೊಳ್ಳೋಕ್ಕೂ ಇಷ್ಟ ಇಲ್ಲ, ಅವಳ ಜೊತೆ ಮೊದಲಿನ ಥರ ಇರಬೇಕು ಅಂತ ತುಂಬ ಆಸೆ ಕಂಡ್ರು. ಅವಳು ಸೋಲ್ತಿಲ್ಲ, ನನ್ನನ್ನು ಸೋಲೋಕೆ ಇವಳು ಬಿಡ್ತಿಲ್ಲ, ಅದಕ್ಕೆ ಇದೆಲ್ಲ ಬೇಡ ಅಂತ ಸ್ವಲ್ಪ ದಿನ ದೂರ ಇರೋಣ ಅಂತ ಹೋಗ್ತಿರೋದು ಅಂದಾಗ ಅವನ ತಳಮಳ ಇಬ್ಬರಿಗೂ ತಿಳಿಯಿತು. ಸರಿ ಬಿಡು, ಜಾಸ್ತಿ ತಲೆ ಕೆಡಿಸ್ಕೊಂಬೇಡ, ಏನು ಆಗಬೇಕೋ ಅದೇ ಆಗೋದು, ಇದೆಲ್ಲ ತಲೆಯಲ್ಲಿ ಇಟ್ಕೊಂಬೇಡ, ಹೋಗಿ ಚೆನ್ನಾಗಿ ಓದು ಅಷ್ಟೇ ಅಂತ ಮೋಹಿತ್ ಹೇಳಿದಾಗ, ಹ್ಞೂ ಕಣೋ ಮೋಹಿತ್ ಹೇಳ್ತಿರೋದು ಸರಿ ಇದೆ, ಜಾಸ್ತಿ ಯೋಚಿಸಬೇಡ ಅಂದನು ಅಶೋಕ್. ಹ್ಞೂ ಓಕೆ ಕಣ್ರೋ, ಬನ್ನಿ ಸ್ವಲ್ಪ ಕೆಲಸ ಇದೆ ಅಂತ ಅವರ ಜೊತೆ ನಡೆದಿದ್ದ.
ಫೋನಲ್ಲಿ ಇದ್ದ ಫೋಟೋಗಳನ್ನು ತೆಗೆಸಿ ಫ್ರೇಮ್ ಮಾಡಿಸಿಕೊಂಡು ಬಂದಿದ್ದ ಆರ್ಯ ಮನೆಗೆ ಬಂದು ರೂಮ್ ಸೇರಿದವನೇ ಒಂದೊಂದೇ ಫೋಟೋವನ್ನು ಗೋಡೆಗೆ ಹಾಕಿದನು. ಅವರ ಫ್ಯಾಮಿಲಿ ಫೋಟೋ ಸ್ಟಡಿ ಟೇಬಲ್ ಇದ್ದ ಗೋಡೆ ಕಡೆ ಐದು ಜನ ಸ್ನೇಹಿತರ ಗ್ರೂಪ್ ಫೋಟೋ ಸ್ಟಡಿ ಟೇಬಲ್ ಮೇಲೆ ಬಲಗಡೆ. Arya Mohit Ashok S S L ಸಿಯಲ್ಲಿ ತೆಗೆದಿದ್ದ ಹಳೆಯ ಫೋಟೋ ಇತ್ತು. ಟೇಬಲ್ ಎಡಬಲಕ್ಕೆ ಭವ್ಯ ಭಕ್ತಿ ಜೊತೆ ನಿಂತಿದ್ದ ಆರ್ಯನ ಫೋಟೋ ಇಟ್ಟಿದ್ದ. ಅವನ ಮಂಚದ ಎದುರಿಗೆ ಇದ್ದ ಗೋಡೆ ಖಾಲಿ ಬಿಟ್ಟವನೇ ಇಲ್ಲಿ ನನ್ನ ಸ್ನೇಹ ಮದುವೆ ಫೋಟೋ ಹಾಕಬೇಕು ಅಂತ ಅಂದುಕೊಂಡವ ನಾಳೆ ಅಣ್ಣನ ಜೊತೆ ಬೆಂಗಳೂರಿಗೆ ಹೋಗಲು ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡ. ಆಫೀಸ್ನಲ್ಲಿ ತನ್ನ ಡೆಸ್ಕ್ ಹತ್ತಿರ ಕುಳಿತು ಸಿಸ್ಟಮ್ನಲ್ಲಿ ಮುಳುಗಿ ಕೆಲಸ ಮಾಡುತ್ತಿದ್ದವಳನ್ನು ಅವಳ ಬಲ ದಿಕ್ಕಿನಲ್ಲಿ ಇದ್ದ ತನ್ನ ಕೋಣೆಯ ಮೂಲಕ ಅವಳನ್ನೇ ನೋಡುತ್ತಾ ನಿಂತಿದ್ದ ಕರ್ಣ. ಎಷ್ಟು ಮುದ್ದು ಇವಳು, ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ಅಂದುಕೊಂಡವ ತನ್ನ ಬಲಗೈಯನ್ನು ಗಾಜಿನ ಗೋಡೆಗೆ ಒರಗಿಸಿ ಮತ್ತೊಂದು ಕೈಯನ್ನು ಇಟ್ಟುಕೊಂಡು ನೋಡುತ್ತಿದ್ದವನ ನೋಟ ಕದಲಲಿಲ್ಲ. ಸಿಸ್ಟಮ್ಮಿಂದ ತಲೆ ಎತ್ತಿದವಳೆ ಮೈಮುರಿಯುತ್ತಾ ಅವಳ ಬಲಗೈ ತಿರುಗಿದಾಗ ಅವಳನ್ನು ನೋಡುತ್ತಿದ್ದ ಕರ್ಣ ಕಾಣಿಸಿದ. ತಕ್ಷಣ ಎಚ್ಚೆತ್ತವಳೆ ಸುತ್ತಮುತ್ತ ಯಾರಾದರೂ ನೋಡುತ್ತಿದ್ದಾರೆ ಎಂದು ಗಮನಿಸಿ ಮತ್ತೆ ತಲೆ ತಗ್ಗಿಸಿ ಕೆಲಸದ ಕಡೆ ಗಮನ ಹರಿಸಿದಳು. ಅವಳ ನಡೆಗೆ ಅವನು ಯಾರಾದರೂ ನೋಡಿದ್ರೆ ಸುಮ್ಮನೆ ಗಾಸಿಪ್ ಮಾಡ್ತಾರೆ ಅಂದುಕೊಂಡವ ಕೆಲಸ ಮುಂದುವರೆಸಲು ನಡೆದ. ಎರಡು ದಿನದ ನಂತರ ಬೆಂಗಳೂರಿಗೆ ಅಡ್ಮಿಷನ್ಗಾಗಿ ಹೋಗಿದ್ದ ಆರ್ಯ. ಭಕ್ತಿಯ ಫೋನ್ ಇನ್ನೂ ಜೀವವಿಲ್ಲದೆ ಬಿದ್ದಿತ್ತು. ಅವಳನ್ನು ಕಾಣಲು ಹೋಗಬೇಕು ಅಂತ ಎರಡು ದಿನದಿಂದ ಅಂದುಕೊಂಡಿದ್ದ ಮೋಹಿತ್ಗೆ ಟೈಮ್ ಕೂಡಿರಲಿಲ್ಲ. ಎರಡು ದಿನದ ಬಳಿಕ ಅವಳನ್ನು ಕಾಣಲು ಸಂಜೆ ಆಫೀಸ್ ಹತ್ತಿರ ಬಂದಿದ್ದ ಮೋಹಿತ್. ಅವಳು ಹೊರಗೆ ಬರುತ್ತಿದ್ದ ಹಾಗೆ, ಏನೇ ಆಗಿದೆ ನಿನಗೆ, ನಿನ್ನ ಫೋನಿಗೆ ಏನೋ ದೊಡ್ಡ ರೋಗ ಬಂದಿದೆ, ಮೂರು ದಿನದಿಂದ ಸ್ವಿಚ್ ಆಫ್ ಬರ್ತಿದೆ ಅಂದಾಗ, ಅದು ಅವತ್ತು ನಿನ್ನ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಕೆಳಗೆ ಬಿತ್ತು ಕಣೋ, ಅವಾಗಿಂದ ಆನ್ ಆಗ್ತಿಲ್ಲ, ಅಮ್ಮನ ಫೋನ್ ಸರಿ ಇರಲಿಲ್ಲ, ಅದಕ್ಕೆ ಎರಡನ್ನು ರಿಪೇರಿಗೆ ಕೊಟ್ಟಿದ್ದೀನಿ ಅಂದಳು. ಹ್ಞೂ ಗೊತ್ತಿತ್ತು, ಆ ಓಲ್ಡ್ ಮಾಡೆಲ್ ಫೋನ್ನಿಂದ ಈ ಥರ ಏನಾದರೂ ಆಗುತ್ತೆ ಅಂತ. ಸರಿ ಬಾ ಹೋಗೋಣ ಅಂದವನಿಗೆ, ನೀನು ಬಂದಿದ್ದು ಒಳ್ಳೇದೇ ಆಯಿತು ನೋಡು, ಎಲ್ಲಾದರೂ ಚಾಟ್ಸ್ ತಿನ್ನೋಕೆ ಹೋಗೋಣ ಬಾರೋ, ಮಧ್ಯಾಹ್ನ ಸರಿಯಾಗಿ ಊಟ ಮಾಡಲಿಲ್ಲ, ಹೊಟ್ಟೆ ಹಸಿವಾಗಿದೆ ಅಂದಾಗ, ಹೌದಾ ನಡಿ ಅಂತ ಅವನ ಬೈಕ್ ಹತ್ತಿದವಳೆ ಇಬ್ಬರು ಎಲ್ಲಿಗೆ ಹೋಗಿದ್ರೋ ಅಂದಳು. ಆರ್ಯ ಮನೆಗೆ ಹೋಗಿದ್ವಿ, ಅಲ್ಲಿಂದ ಇಲ್ಲಿಗೆ ಬರ್ತಿರೋದು ಅಂತ ಹೇಳುವಾಗ ಅಶೋಕ್ ಬಂದ ನೋಡು ಅಂತ ಹೇಳಿದ. ಹಿಂದೆ ಬಂದ ಅಶೋಕ್ನ ನೋಡಿ, ಏನೇ ನೀನು ಫೋನ್ ಆಫ್ ಮಾಡಿಕೊಂಡು ಬೇರೆ ಗ್ರಹಕ್ಕೆ ಏನಾದರೂ ಹೋಗಿದ್ಯಾ ಅಂದ ಅಶೋಕ್. ಹ್ಞೂ ಹೋಗಿದ್ದೆ, ಆದರೆ ಅಲ್ಲಿ ನೀನು ಇರಲಿಲ್ಲ ನೋಡು, ಅದಕ್ಕೆ ವಾಪಸ್ ಬಂದೆ ಅಂದಳು. ಮಾತನಾಡುತ್ತಾ ಬೈಕ್ ಸ್ಟಾರ್ಟ್ ಮಾಡಿ ಹೋದರೆ ಚಾಟ್ ಸೆಂಟರ್ನಲ್ಲಿ ಕುಳಿತವರಿಗೆ ಮಾತನಾಡಲು ತುಂಬ ಮಾತುಗಳು ಇದ್ದವು. ಮೊದಲು ಹೊಟ್ಟೆ ತುಂಬಿಸಿಕೊಳ್ಳೋಣ ಅಂತ ಸುಮ್ಮನೆ ಇದ್ದರು.
ತಿನ್ನುತ್ತಲೇ ಮಾತು ಶುರು ಮಾಡಿದ ಅಶೋಕ್, ಮತ್ತೇನು ಸಮಾಚಾರ ಅಂತ ಕೇಳಿದ. ಸಮಾಚಾರ ಇದೆ, ಹೌದು, ನೀವು ಯಾಕೆ ಆರ್ಯ ಮನೆಗೆ ಹೋಗಿದ್ದು ಅಂತ ಕೇಳಿದಳು. ಅದು ಅಂತ ಅಶೋಕ್ ಮುಖ ನೋಡಿದ Mohit, Arya M B A ಮಾಡೋಕೆ ಬೆಂಗಳೂರಿಗೆ ಹೋಗ್ತಿದ್ದಾನೆ ಕಣೆ, ಅದಕ್ಕೆ ಹೋಗಿದ್ವಿ ಅಂತ ಹೇಳಿದಾಗ ಅವಳಿಗೆ ನಿಜವಾಗಿಯೂ ಆಘಾತವಾಗಿತ್ತು. ಏನಾದರೂ ಒಂದು ಸಣ್ಣ ವಿಷಯವಿದ್ದರೂ ತನ್ನ ಬಳಿ ಎರಡು ಮೂರು ಬಾರಿ ಹೇಳಿಕೊಳ್ಳುತ್ತಿದ್ದ. ಇಂದು ಜೀವನದಲ್ಲಿ ಮಹತ್ತರವಾದ ಹೆಜ್ಜೆ ಇಡುತ್ತಿದ್ದಾನೆ. ಅದರ ಬಗ್ಗೆ ಒಂದು ಸಣ್ಣ ಮಾಹಿತಿ ನೀಡದೆ ಇದ್ದಾಗ ಅದನ್ನು ಅವಳಿಗೆ ಅರಗಿಸಿಕೊಳ್ಳಲು ಸ್ವಲ್ಪ ಸಮಯವೇ ಬೇಕಾಯಿತು. ಬೆಂಗಳೂರಿಗೆ ಯಾಕೆ, ಇಲ್ಲಿ ಯಾವುದು ಕಾಲೇಜ್ ಇಲ್ವಂತ ಅವನಿಗೆ ಅಂತ ಹೇಳಿದವಳ ಧ್ವನಿಯಲ್ಲಿ ಬೇಸರ ಇದ್ದಿದ್ದು ಇಬ್ಬರು ಗಮನಿಸಿದರು. ಇದಾವೆ, ಆದರೆ ಅವನೇ ಯಾಕೋ ಹೋಗ್ತೀನಿ ಅಂತ ಹೋಗಿದ್ದಾನೆ ಅವರ ಅಣ್ಣನ ಜೊತೆ, ಇವತ್ತು ಹೋದ ಕಾಲೇಜು ಅಡ್ಮಿಷನ್ ಮಾಡೋಕೆ ಅಂತ ಹೇಳಿದಾಗ, ಸರಿ ಬಿಡು ಅವನಿಷ್ಟ ಅಂದವಳೆ, ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು ಕಣ್ರೋ ಅಂದಳು. ಏಳೆ ಅದೇನು ಅಂತ ಅಶೋಕ್ ಹೇಳಿದಾಗ, ಅದು ನನಗೆ ಒಂದು ಪ್ರಪೋಸಲ್ ಬಂದಿದೆ ಎಂದಳು. ಮದುವೆ ಪ್ರಪೋಸಲ್ಲ ಅಂತ ಕೇಳಿದ. ಅಲ್ಲ ಕಣೋ, ಲವ್ ಅಂತ ಅಂದಳು ರಾಗವಾಗಿ. ಹೌದಾ, ಯಾರೇ ಅದು, ನೀನು ಏನು ಹೇಳಿದೆ ಅಂತ ಮೋಹಿತ್ ಕೇಳಿದಾಗ, ನಾನು ಇನ್ನೂ ಏನೂ ಹೇಳಿಲ್ಲ ಅಂದವಳೆ ತನ್ನ ಬ್ಯಾಗಿನಲ್ಲಿ ಇದ್ದ ಕರ್ಣ ಕೊಟ್ಟಿದ್ದ ಲವ್ ಲೆಟರ್ ಅವರ ಎದುರಿಗೆ ಇಟ್ಟಳು. ಅದನ್ನು ತೆಗೆದು ಇಬ್ಬರು ಓದಿದಾಗ, ಯಾರೇ ಇದು ಕರ್ಣ, ಆಧುನಿಕ ಪ್ರೇಮಿ ಅಂತ ನಗುತ್ತಾ ಕೇಳಿದ ಅಶೋಕ್. ಅದು ನಾನು ಕೆಲಸ ಮಾಡ್ತಿರೋ ಆಫೀಸಿಗೆ ಹೊಸದಾಗಿ ಬಂದಿರೋ ಮ್ಯಾನೇಜರ್ ಅಂದಳು. ಏನು ಮ್ಯಾನೇಜರ್? ಏನೇ ಹೇಳ್ತಿದೀಯ ನೀನು? ಅಲ್ಲ ಕಣೆ, ಮ್ಯಾನೇಜರ್ ಅಂದರೆ ಅಂಕಲ್ಗಳೋ ಇಲ್ಲ ಅಜ್ಜಗಳೋ ಅಲ್ವಾ ಇರೋದು ಅಂತ ಹೇಳಿದ ಅಶೋಕ್ಗೆ, ನಿನ್ನ ತಲೆ, ನಿನಗಿಂತ ಒಂದು ಐದು ವರ್ಷ ದೊಡ್ಡವರು ಇರಬಹುದು ಅಷ್ಟೆ, ಅದು ನನ್ನ ಗೆಸ್ಸಿಂಗ್ ಅಂತ ಹೇಳಿದಾಗ, ಹೌದಾ, ಹೇಗಿದ್ದಾರೆ ನೋಡೋಕೆ ಅಂತ ಮೋಹಿತ್ ಕೇಳಿದ. ಸೂಪರಾಗಿ ಒಳ್ಳೆ ಹೀರೋ ಥರ ಇದ್ದಾರೆ. ಅವರಿಗೆ ನಮ್ಮ ಆಫೀಸ್ನಲ್ಲಿ ಇರೋ ಅದೆಷ್ಟು ಹುಡುಗಿಯರು ಫ್ಯಾನ್ ಆಗಿದ್ದಾರೆ ಗೊತ್ತಾ, ಅವರ ಸ್ಟೈಲ್, ಸ್ಮೈಲ್, ಕ್ಯಾರೆಕ್ಟರ್ ಎಲ್ಲ ಸೂಪರ್ ಅಂತ ಹೇಳುತ್ತಾ ಕರ್ಣನ ನೆನಪಿನಲ್ಲಿ ಕಳೆದು ಹೋದವಳನ್ನು, ಹೋಯ್ ಏನು ಮ್ಯಾನೇಜರ್ ಹಿಂದೇನೆ ಹೋಗಿಬಿಟ್ಟಿದ್ದೀಯಾ ಅನ್ಸುತ್ತೆ ಅಂತ ಮೋಹಿತ್ ಅಂದಾಗ, ಹಾಗೆ ಅನಿಸ್ತಿದೆ ಕಣೋ, ಯಾಕೋ ಅವರನ್ನು ಒಪ್ಪಿಕೊಳ್ಳೋಕ್ಕೂ ಆಗ್ತಿಲ್ಲ, ಈ ಕಡೆ ರಿಜೆಕ್ಟ್ ಮಾಡೋಕ್ಕೂ ಆಗ್ತಿಲ್ಲ ಅಂತ ಹೇಳಿದವಳನ್ನು ನೋಡಿ ಮೋಹಿತ್ ಅವಳಿಗೆ ಲೆಟರ್ ವಾಪಸ್ ಕೊಡುತ್ತಾ, ನಾನು ಹೇಳ್ತೀನಿ ಕೇಳೆ, ನಿಂಗೆ ಪಕ್ಕ ಲವ್ ಆಗಿದೆ ಅಂತ ಹೇಳಿದ. ಹೌದಾ, ಅಷ್ಟು ಕರೆಕ್ಟಾಗಿ ಹೇಗೋ ಹೇಳ್ತೀಯಾ ಅಂತ ಅಶೋಕ್ ಕೇಳಿದ. ಅವಳ ಮುಖ ನೋಡು, ಅವರನ್ನು ನೆನೆದ ತಕ್ಷಣ ಎಷ್ಟು ಕೆಂಪಗಾಗಿದೆ ಅಂತ. ಅವರ ಬಗ್ಗೆ ಮಾತನಾಡುವಾಗ ಅವಳ ಕಣ್ಣಲ್ಲಿ ಒಂದು ಹೊಳಪು ಕಾಣುತ್ತೆ ನೋಡು, ಅದೇ ಹೇಳ್ತಿದೆ ನಮ್ಮ ಹುಡುಗಿಗೆ ಪಕ್ಕ ಲವ್ ಆಗಿದೆ ಅಂತ ಮೋಹಿತ್ ಹೇಳಿದಾಗ, ಹೋಗೋ, ಆ ಥರ ಏನಿಲ್ಲ ಹುಸಿ ಮುನಿಸಿನಂತೆ ನಟಿಸುತ್ತಾ ಅಂದವಳಿಗೆ, ಹೌದಾ, ಆ ಥರ ಇಲ್ಲ ಅಂದರೆ ರಿಜೆಕ್ಟ್ ಮಾಡು ಅಂತ ಹೇಳಿದಾಗ, ಇಲ್ಲ ಕಣೋ, ಆ ಥರ ಹೇಳೋಕೆ ಆಗ್ತಿಲ್ಲ, ಅವರ ಕಣ್ಣಲ್ಲಿ ಕಂಡಿರೋದು ನಿಜವಾದ ಪ್ರೀತಿ ಕಣೋ, ನಿಷ್ಕಲ್ಮಶವಾಗಿರೋದು. ಅವರ ಮಾತಲ್ಲಿ ನನಗೆ ಅವರ ಪ್ರೀತಿ ಸುಳ್ಳು ನಾಟಕ ಅಂತ ಅನಿಸ್ತಿಲ್ಲ ಅಂದವಳಿಗೆ, ಅಲ್ಲಿಗೆ ಪ್ರೂವ್ ಆಯ್ತಲ್ಲ ನಿಂಗೆ ಪ್ರೀತಿ ಆಗಿರೋದು ಅಂತ ಹೇಳಿದಾಗ, ಯಾವುದೋ ಗುಂಗಲ್ಲಿ ಹ್ಞೂ ಅಂತ ಅಂದವಳೆ ಆಮೇಲೆ ಇಲ್ಲ ಇಲ್ಲ ಅಂತ ಹೇಳಿದಾಗ, ಜಾಸ್ತಿ ಕನ್ಫ್ಯೂಸ್ ಆಗಬೇಡ, ರಿಲ್ಯಾಕ್ಸ್ ಆಗಿದ್ದಾಗ ಯೋಚನೆ ಮಾಡು ಅಂತ ಹೇಳಿ ನಡಿ ಹೋಗೋಣ ಅಂದಾಗ ಅವಳಿಗೂ ಸರಿ ಅನಿಸಿತು. ಅಶೋಕ್ ಅವಳನ್ನು ಮನೆಗೆ ಬಿಟ್ಟವನೇ, ನಮಗೂ ಅವರನ್ನು ಆದಷ್ಟು ಬೇಗ ಪರಿಚಯ ಮಾಡಿಸೆ, ನೋಡೋಣ ನೀನೇ ಸೆಲೆಕ್ಷನ್ ಹೇಗಿದೆ ಅಂತ ಹೇಳಿದಾಗ ಹ್ಞೂ ಓಕೆ ಕಣೋ ಅಂದಳು. ನಾಳೆ ಅವರಿಗೆ ಹೇಳೋದಾ, ಏನು ಮಾಡಲಿ, ಬೇಡ ಬೇಡ, ಇನ್ನೂ ಸ್ವಲ್ಪ ದಿನ ಹೇಳೋದು ಬೇಡ ಅಂದುಕೊಂಡವಳೆ ಅವನ ನೆನಪಿನ ಸಿಹಿ ಕನಸಿನಲ್ಲಿ ರಾತ್ರಿ ಕಳೆದಿದ್ದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.